ಮಹಾಕುಂಭ ಮೇಳ ವಿಶೇಷ ರೈಲು ವ್ಯವಸ್ಥೆ ಹುಬ್ಬಳ್ಳಿಯಿಂದ ವಾರಾಣಸಿಗೆ ಕರೆದುಕೊಂಡು ಹೋಗಲಿದೆ. ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಲು ದಿನ ಕಳೆದಂತೆ ಜನ ಸಾಗರ ಹರಿದು ಬರುತ್ತಿದೆ. ಮಹಾಕುಂಭ ಮೇಳಕ್ಕೆ ಸರಣಿ ಭಕ್ತರು ಹಾಗೂ ಪ್ರಯಾಣಿಕರು ಭಾರತಾದ್ಯಂತ ಬರುತ್ತಿರುವುದರಿಂದ ದಟ್ಟ ಸಂಚಾರದ ಸಮಸ್ಯೆ ತಪ್ಪಿಸಲು ಇತ್ತೀಚೆಗೆ ರೈಲ್ವೆ ವಿಭಾಗವು ಮಹತ್ವಪೂರ್ಣ ಪ್ರಕಟಣೆ ಮಾಡಿದೆ. ಹುಬ್ಬಳ್ಳಿಯಿಂದ ವಾರಾಣಸಿಗೆ ನಿರಂತರವಾಗಿ ವಿಶೇಷ ರೈಲು ಸೇವೆಯನ್ನು ಪ್ರಾರಂಭಿಸಿದೆ. ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮಿ ರೈಲ್ವೆ ನಿಲ್ದಾಣದಿಂದ ವಿಶೇಷ ರೈಲು ಪ್ರಯಾಣ ಆರಂಭವಾಗಲಿದ್ದು, ಈ ರೈಲು ಪ್ರಯಾಣಿಕರಿಗೆ ಆರ್ಥಿಕವಾಗಿ ಮತ್ತು ಆರಾಮವಾಗಿ ಸಾಗಿಸಲು ಸಹಾಯ ಮಾಡಲಿದೆ. ಹುಬ್ಬಳ್ಳಿ ರೈಲ್ವೆ ವಿಭಾಗವು ರೈಲ್ವೆ ಮಂಡಳಿಯಿಂದ ಅನುಮೋದನೆ ಪಡೆದಿದ್ದು, ರೈಲು ಸಂಖ್ಯೆ ಶೂನ್ಯ ಏಳು ಮೂರು ಎಂಟು ಮೂರು ಎಸ್ಎಸ್ಎಸ್ ಹುಬ್ಬಳ್ಳಿ ವಾರಾಣಸಿ ವಿಶೇಷ ಎಕ್ಸ್ಪ್ರೆಸ್ ಎನ್ನುವ ರೈಲು ಫೆಬ್ರವರಿ ಹದಿನಾಲ್ಕು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆಂಟು ಮೂರು ದಿನ ಈ ವಿಶೇಷ ರೈಲು ವ್ಯವಸ್ಥೆ ಆಯೋಜಿಸಲಾಗಿದೆ. ಈ ರೈಲು ಶುಕ್ರವಾರ ಬೆಳಿಗ್ಗೆ ಎಂಟು ಗಂಟೆಗೆ ಹುಬ್ಬಳ್ಳಿಯಿಂದ ಹೊರಟು ಭಾನುವಾರ ಬೆಳಿಗ್ಗೆ ಐದೂವರೆಯ ಸಮಯದಲ್ಲಿ ವಾರಾಣಸಿಗೆ ತಲುಪಲಿದೆ. ಈ ಸೇವೆ ಮಹಾಕುಂಭ ಮೇಳಕ್ಕೆ ತೆರಳುವ ಭಕ್ತರಿಗೆ ಅನುಕೂಲ ಒದಗಿಸಲಿದೆ ಎಂದು ರೈಲ್ವೆ ಇಲಾಖೆ ಮಾಹಿತಿ ನೀಡಿದೆ. ಈ ವಿಶೇಷ ರೈಲು ಹದಿನೆಂಟು ಕೋಚ್ಗಳನ್ನು ಒಳಗೊಂಡಿದೆ. ಒಂದು ಎಸಿ, ಎರಡು ಟೈರ್ ಕೋಚ್, ನಾಲ್ಕು ಎಸಿ, ಮೂರು ಟೈರ್ ಕೋಚ್, ಹನ್ನೊಂದು ಸ್ಲೀಪರ್ ಕ್ಲಾಸ್ ಕೋಚ್ಗಳು, ಇನ್ನು ಹಲವಾರು ಸೌಲಭ್ಯಗಳು ದೊರೆಯಲಿವೆ. ರೈಲು ಸೇವೆಯು ದಟ್ಟ ಸಂಚಾರ ಪ್ರಯಾಣದ ತೊಂದರೆಗಳನ್ನು ತಪ್ಪಿಸುವುದಲ್ಲದೆ ಪ್ರಯಾಣಿಕರಿಗೆ ಮತ್ತಷ್ಟು ಸುರಕ್ಷಿತ ಮತ್ತು ಆರಾಮದಾಯಕ ಪ್ರಯಾಣವನ್ನು ಒದಗಿಸುತ್ತದೆ. ಪ್ರಯಾಣಿಕರು ತಮ್ಮ ಟಿಕೆಟುಗಳನ್ನು ಮುಂಚಿತವಾಗಿ ಕಾಯ್ದಿರಿಸಲು ಮತ್ತು ತಮ್ಮ ಪ್ರಯಾಣವನ್ನು ಸುಗಮವಾಗಿ ನಡೆಸಲು ಪ್ರಯತ್ನಿಸಲು ಸಲಹೆ ನೀಡಲಾಗುತ್ತದೆ.